ಸ್ಮಾರ್ಟ್ ಸಿಟಿ ಎಂಡಿ ಲಂಚಕೋರ! ಲೋಕಾಯುಕ್ತ ಬಲೆಗೆ ಬಿದ್ದ ಎಂಡಿ ಕೃಷ್ಣಪ್ಪ. ಶಿವಮೊಗ್ಗ ಸ್ಮಾರ್ಟ್ ಸಿಟಿ ಯೋಜನೆಯ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಎಂಡಿ ಕೃಷ್ಣಪ್ಪ ಅವರು ಲಂಚವನ್ನ ಸ್ವೀಕರಿಸ್ತಾ ಇದ್ದಂತಹ ವೇಳೆಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿರುವ ಘಟನೆ ಜಿಲ್ಲೆಯಲ್ಲಿ ಇದೀಗ ಭಾರೀ ಚರ್ಚೆಗೆ ಕಾರಣವಾಗಿದೆ. ಸ್ಮಾರ್ಟ್ ಸಿಟಿ ಎಂಬ ಹೆಸರಿನಲ್ಲಿ ನಡೀತಾ ಇರುವಂತಹ ಅಭಿವೃದ್ಧಿ ಕಾರ್ಯಗಳಿಗೆ ಕಳಂಕವನ್ನ ತಂದಿರುವ ಈ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಮೂಲಗಳ ಪ್ರಕಾರ ಟಿವಿ ಅಳವಡಿಕೆ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಹಣ ಬಿಡುಗಡೆ ಮಾಡುವ ಪ್ರಕ್ರಿಯೆಯಲ್ಲಿ ಕೃಷ್ಣಪ್ಪ ಅವರು 1 ಲಕ್ಷ ರೂಪಾಯಿಗಳ ಲಂಚವನ್ನ ಒತ್ತಾಯಿಸ್ತಾ ಇದ್ರು. ಬಾಂಬೆ ಮೂಲದ ಖಾಸಗಿ ಕಂಪನಿಯಿಂದ ಹಣವನ್ನ ಪಡೆಯಲು ಅವರು ಒತ್ತಡವನ್ನ ಹಾಕಿದ್ದು, ಹಣ ನೀಡದಿದ್ದರೆ ನಿರ್ವಹಣೆ ಸೂಕ್ತವಾಗಿಲ್ಲ ಎಂಬ ನೆಗೆಟಿವ್ ವರದಿಯನ್ನು ನೀಡುವುದಾಗಿ ಬೆದರಿಸಿದ್ದರಂತೆ. ಇಂತಹ ಅಕ್ರಮ ಚಟುವಟಿಕೆಗೆ ಪ್ರತಿರೋಧವಾಗಿ ಲೋಕಾಯುಕ್ತ ಎಸ್ಪಿ ಮಂಜುನಾಥ್ ಚೌಧರಿ ಅವರ ಮಾರ್ಗದರ್ಶನದಲ್ಲಿ ತಯಾರಾದಂತಹ ದಾಳಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದ್ದು, ಲಂಚ ಹಣವನ್ನ ಸ್ವೀಕರಿಸ್ತಾ ಇದ್ದ ಸಂದರ್ಭದಲ್ಲಿ ಕೃಷ್ಣಪ್ಪ ಅವರನ್ನ ರೆಡ್ ಹ್ಯಾಂಡ್ನಲ್ಲಿ ಬಂಧಿಸಲಾಗಿದೆ. ಈ ಬಂಧನದ ನಂತರ ಸ್ಮಾರ್ಟ್ ಸಿಟಿ ಯೋಜನೆಗಳ ನೈತಿಕತೆ ಹಾಗೆ ಪಾರದರ್ಶಕತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಪ್ರಶ್ನೆಗಳು ಮೂಡ್ತಾ ಇದೆ. ಈಗಾಗಲೇ ಈ ಘಟನೆ ಶಿವಮೊಗ್ಗದಲ್ಲಿ ಭಾರಿ ಸಂಚಲನವನ್ನ ಮೂಡಿಸಿದ್ದು, ಮುಂದಿನ ತನಿಖೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಹೊರತರಲಿದೆ ಎಂಬ ನಿರೀಕ್ಷೆ ಇದೆ. ಲಂಚ, ಅಧಿಕಾರ ದುರುಪಯೋಗ ಹಾಗೆ ಖಾಸಗಿ ಕಂಪನಿಗಳ ಮೇಲಿನ ಒತ್ತಡ ಈ ಪ್ರಕರಣದ ಮೂಲಕ ಮತ್ತೆ ಬೆಳಕಿಗೆ ಬಂದಿದ್ದು, ಅಧಿಕಾರಿಗಳು ಹೇಗೆ ಜನಸೇವೆಗಿಂತ ಲಾಭದ ಬಗ್ಗೆ ಹೆಚ್ಚಿನ ಆಸಕ್ತಿ ಇಡ್ತಾ ಇದ್ದಾರೆ ಎನ್ನುವುದರ ಪ್ರತಿಬಿಂಬವಾಗಿದೆ. ಈ ಪ್ರಕರಣದಿಂದ ಸಾರ್ವಜನಿಕ ವಲಯದಲ್ಲಿ ಕುಗ್ತಾ ಇರುವಂತಹ ನೈತಿಕತೆ ಮತ್ತು ಭ್ರಷ್ಟಾಚಾರದ ಬಗ್ಗೆ ಮತ್ತೊಮ್ಮೆ ಚರ್ಚೆ ಶುರುವಾಗಿದೆ. ಜನರ ಭರವಸೆಯ ಯೋಜನೆಗಳು ಕೆಲವು ಅಧಿಕಾರಿಗಳ ಆಸೆಗೆ ಬಲಿಯಾಗಿ ಬದಲಾಗ್ತಾ ಇದೆ ಎಂಬ ಭೀತಿ ಕೂಡ ಈ ಘಟನೆಯಿಂದ ಹುಟ್ಟುಹಾಕಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.